ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕಾಣುವಂಥ ಮತ್ತೊಂದಿಷ್ಟು ಒಂದು ಗ್ರಾಮ್ ಗೋಲ್ಡಲ್ಲಿ ಸುಂದರವಾಗಿರುವಂಥ ಆಭರಣಗಳನ್ನು ನೋಡೋಣ. ತುಂಬ ಜನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ, ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು. ಸಬ್ಸ್ಕ್ರೈಬ್ ಆಗಿ ನೋಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ. ಇದೇ ಥರ ವಿಡಿಯೋಗಳು ಒಂದಿನ ಬಿಟ್ಟು ಒಂದಿನ ನಾನು ಹಾಕ್ತಾ ಇರ್ತೀನಿ. ಇದು ಬಂದುಬಿಟ್ಟು ಒಂದು ಗ್ರಾಮ್ ಗೋಲ್ಡ್ ಶಾರ್ಟ್ ಚೈನು. ಇಲ್ಲಿ ನೋಡ್ಬೋದು, ಪದಕ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ, ಬಾಲಾಜಿ ಪದಕ ಇದೆ. ಒಂದು ಕಿರೀಟದಲ್ಲಿ ವೈಟ್ ಸ್ಟೋನ್ ಕೊಟ್ಟಿದ್ದಾರೆ, ನೋಡ್ಬೋದು ಎಷ್ಟು ಮುದ್ದಾಗಿದೆ. ಇದು ಅಂಜಲಿ ಕಟಿಂಗ್ ಡಿಸೈನು. ಹಾಗೆ ಇನ್ನೊಂದು ಕೆಳಗಡೆ ಪದಕಕ್ಕೆ ವೈಟ್ ಸ್ಟೋನ್ ಕೊಟ್ಟಿದ್ದಾರೆ, ತುಂಬ ಮುದ್ದಾಗಿದೆ. ಇದು ಪದಕ ಮತ್ತು ಚೈನ್ ಎರಡು ಸೇರಿಬಿಟ್ಟು ನಾನ್ನೂರು ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಸ್ಕ್ರೀನ್ ಮೇಲೆ ನಾಲ್ಕು ನಂಬರ್ ಇದೆ, ಆ ನಾಲ್ಕು ನಂಬರಲ್ಲಿ ಯಾವುದಕ್ಕಾದರೂ ಕಾಂಟ್ಯಾಕ್ಟ್ ಮಾಡಿ ನೀವು ವಾಟ್ಸಪ್ಪಲ್ಲೇ ಆರ್ಡ್ರ್ ಮಾಡ್ಬೋದು. ಹಾಗೆ ಇವ್ರ ಶಾಪ್ ಇರೋದು ಬೆಂಗಳೂರಲ್ಲಿ. ಸ್ಕ್ರೀನ್ ಮೇಲೆ ಅಡ್ರೆಸ್ ಕೂಡ ಕೊಟ್ಟಿರ್ತೀನಿ, ಫ್ರೀ ಇದ್ದರೆ ಒಮ್ಮೆ ವಿಸಿಟ್ ಕೊಡಿ. ಇದು ಮೂರು ಗ್ರಾಮ್ ಗೋಲ್ಡ್ ಹವಳದ ಸರ. ನೀವು ಹವಳದ ಸರ ಅಂತನಾದರೂ ಕರೀರಿ, ಇಲ್ಲಂತಂದರೆ ಮೋಹನ್ ಮಾಲ ಅಂತಲೂ ಕೂಡ ಕರಿಬೋದು. ಇಲ್ಲಿ ನಾಲ್ಕು ಸಿಲಿಂಡರ್ ಆಕಾರದ ಹವಳ ಕೊಟ್ಟಿದ್ದಾರೆ ನೋಡಿ. ಇದೆಲ್ಲ ಒರಿಜಿನಲ್ ಹವಳ. ಈ ಗೋಲ್ಡ್ಗೆ ಯಾವ ಥರ ಬಳಸ್ತಾರೆ ನೋಡಿ, ಅದೇ ಥರ ಬಳಸಿದ್ದಾರೆ. ಹಾಗೆ ಇಲ್ಲಿ ನೋಡ್ಬೋದು, ಮಧ್ಯದಲ್ಲಿ ಒಂದು ದೊಡ್ಡದು ಕರ್ಬೂಜದ ಮಣಿ ಕೂಡ ಹಾಕಿದ್ದಾರೆ. ತುಂಬ ಮುದ್ದಾಗಿ ಕೂಡ ಇದೆ. ಇದನ್ನು ಹಾಕ್ಕೊಂಡ್ರೆ ಹೆಂಗೆ ಕಾಣಿಸುತ್ತೆ ಅಂತ ನೋಡ್ಬೇಕಂತ ಆಸೆ ಇದ್ದರೆ ಇಲ್ಲಿ ನೋಡಿ, ಹಾಕ್ಕೊಂಡು ಕೂಡ ತೋರಿಸ್ತಾ ಇದ್ದಾರೆ. ನೀವು ಇದನ್ನು ಚೋಕರ್ ಥರ ಕೂಡ ಯೂಸ್ ಮಾಡ್ಬೋದು ನೋಡಿ. ಚೋಕರ್ ಥರ ಯೂಸ್ ಮಾಡಿದರೆ ಈ ಥರ ಇರುತ್ತೆ. ಫುಲ್ಲು ಥ್ರೆಡ್ ಕೊಟ್ಟಿದ್ದಾರೆ ನೋಡಿ, ಅದು ಕಾಣದೇ ಇರೋಂಗೆ ಹಾಕ್ಕೊಂಡಿದ್ದಾರೆ ಅವರು. ಮತ್ತು ಇವಾಗ ಸ್ವಲ್ಪ ಉದ್ದ ಹಾಕ್ಕೊಂಡ್ರು ಕೂಡ ಹೆಂಗೆ ಕಾಣಿಸುತ್ತೆ ಅಂದರೆ ಈ ಥರ ಇರುತ್ತೆ ನೋಡಿ. ಸ್ವಲ್ಪ ಥ್ರೆಡ್ ಲೂಸ್ ಬಿಟ್ಟಿದ್ದಾರೆ, ಈ ಥರ ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ. ಇದ್ರ ಬೆಲೆ ಏಳ್ನೂರು ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇದೆ, ಫ್ರೀ ಶಿಪ್ಪಿಂಗ್ ಇರುತ್ತೆ. ನಿಮಗೆ ಯಾವ ಆಭರಣ ಇಷ್ಟ ಆಗುತ್ತೆ ಅದನ್ನು ಫೋಟೋ ಹೊಡೆದ್ಬಿಟ್ಟು ನೀವು ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಕಳಿಸಿ ಆರ್ಡ್ರ್ ಮಾಡಿ. ಇಷ್ಟ ಆಯ್ತಂದರೆ ಹಾಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡ್ರಿ. ಇದು ಎರಡು ಗ್ರಾಮ್ ಗೋಲ್ಡ್ ನೆಕ್ಲೆಸ್ ನೋಡ್ರಿ, ಎಷ್ಟು ಮುದ್ದಾಗಿದೆ. ಆ ನೆಕ್ಲೆಸ್ ಜೊತೆ ಇಲ್ಲಿ ಮ್ಯಾಚಿಂಗ್ ಕಿವಿಯೋಲೆಗಳನ್ನು ಕೂಡ ಕೊಟ್ಟಿದ್ದಾರೆ, ಎಷ್ಟು ಚೆನ್ನಾಗಿದೆ ನೋಡ್ಬೋದು. ಇದು ಮಧ್ಯದಲ್ಲಿ ಒಂದು ಸ್ಟೋನ್ ಕೊಟ್ಬಿಟ್ಟು ಸುತ್ತಲೂ ನೋಡ್ಬೋದು ಪಿಕಾಕ್ ಡಿಸೈನ್ ಕೊಟ್ಟಿದ್ದಾರೆ, ತುಂಬ ಮುದ್ದಾಗಿದೆ. ಹಾಗೆ ಜುಮ್ಕಾ ಅಂದರೂ ಮಸ್ತ್ ಅಂದ್ರೆ ಮಸ್ತ್ ಐತೆ. ಅದರಲ್ಲಿ ಕೂಡ ಪಿಕಾಕ್ ಡಿಸೈನ್ ಕೊಟ್ಟು ಸ್ಟೋನ್ ಕೂಡ ಬಳಸಿದ್ದಾರೆ. ಅವೆಲ್ಲ ಸ್ಟೋನು ಏಡಿ ಸ್ಟೋನ್ ಆಗಿರೋದ್ರಿಂದ ಉದುರು ಹೋಗೋದಂತ ಭಯ ಇರೋದಿಲ್ಲ. ಹಾಗೆ ಇದು ವ್ಯಾರಂಟಿ ಕೂಡ ಇರುತ್ತೆ ನೋಡಿ, ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಇದ್ರ ಬೆಲೆ ಸರ ಮತ್ತು ಕಿವಿ ಓಲೆಗಳು ಎರಡೂ ಸೇರಿಬಿಟ್ಟು ಐದುನೂರು ರೂಪಾಯಿ ಆಗುತ್ತೆ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ. ಇದು ಒಂದು ಗ್ರಾಮ್ ಗೋಲ್ಡ್ ಮುದ್ದಾದ ಮುತ್ತಿನ ಹಾರ, ಎಷ್ಟು ಮುದ್ದಾಗಿದೆ ನೋಡ್ಬೋದು. ಇದು ಪರ್ಪಲ್ ಕಲರ್ ಮುತ್ತುಗಳನ್ನು ಕೊಟ್ಟಿದ್ದಾರೆ. ಹಾಗೆ ಒಂದು ಐದು ಗೋಲ್ಡ್ ಮಣಿಗಳನ್ನು ಕೂಡ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ. ಇಲ್ಲಿ ಮುತ್ತುಗಳೇನು ಕೊಟ್ಟಿದ್ದಾರೆ ನೋಡಿ, ಅದ್ರ ಮಧ್ಯದಲ್ಲಿ ಚಕ್ರ ಡಿಸೈನ್ಸ್ನ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ ನೋಡ್ಬೋದು. ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕೂಡ ಹೊಳಿತಾ ಇದೆ. ಇದು ಒಂದು ವರ್ಷ ವ್ಯಾರಂಟಿ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದ್ರ ಬೆಲೆ ಆರುನೂರು ರೂಪಾಯಿ. ಇವಾಗ ಹಾಕ್ಕೊಂಡ್ರೆ ಹೆಂಗೆ ಕಾಣಿಸುತ್ತಂತ ನಿಮ್ಗೆ ನೋಡೋಕೆ ಆಸೆ ಇರುತ್ತೆ ಅಲ್ವಾ? ಇವಾಗ ಹಾಕಿದ್ದಾರೆ ನೋಡ್ಬೋದು. ಇಲ್ಲಿ ಇಲ್ಲಿ ಗ್ರೀನ್ ಕಲರ್ ಮುತ್ತುಗಳಿರುವಂಥ ಸರನ ಹಾಕಿದ್ದಾರೆ. ಹಾಕ್ಕೊಂಡ್ರೆ ಈ ಥರ ಇರುತ್ತೆ. ಇದರಲ್ಲಿ ಕಲರ್ಸ್ ಕೂಡ ಇದ್ದಾವೆ.
ಮೆರೂನ್ ಕಲರ್ ಇದೆ, ಬ್ಲ್ಯಾಕ್ ಕಲರಲ್ಲಿದೆ, ಹಾಗೆ ಪರ್ಪಲಲ್ಲಿದೆ ಮತ್ತು ಬ್ಲೂ ಕಲರಲ್ಲಿ ಕೂಡ ಇದೆ. ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಸ್ಕ್ರೀನ್ ಮೇಲೆ ನಾಲ್ಕು ನಂಬರ್ ಇದ್ದಾವೆ ನೋಡಿ, ಆ ನಾಲ್ಕು ನಂಬರಲ್ಲಿ ಯಾವುದಕ್ಕಾದ್ರೂ ಕಳಿಸಿ ನೀವು ಆರ್ಡ್ರ್ ಮಾಡ್ಬೋದು. ನೋಡಿ, ನ್ಯಾಚುರಲ್ ಬೆಳಕಿಗೆ ಈ ಥರ ಕಾಣಿಸ್ತಾ ಇದೆ. ಅಂಗಡೀಲಿ ಆಯ್ತಂದರೆ ಸ್ವಲ್ಪ ಕಲರ್ ಏನೋ ಡೌಟ್ ಇರುತ್ತೆ ನಿಮಗೆ, ನ್ಯಾಚುರಲ್ ಆಗಿ ತೋರಿಸ್ತಾ ಇರೋದು ನೋಡಿ, ಕ್ವಾಲಿಟಿನೂ ಕೂಡ ಗೊತ್ತಾಗುತ್ತೆ ನಿಮಗೆ. ಇದು ಒಂದು ಗ್ರಾಮ್ ಗೋಲ್ಡ್ ಎರಡೆಳೆ ಮಾಂಗಲ್ಯ ಚೈನು. ಇವತ್ತು ನಾನು ತಾಳಿ ಕೂಡ ಡಿಸೈನ್ ತೋರಿಸ್ತೀನಿ. ಇಲ್ಲಿ ಮೂರು ಥರದ ತಾಳಿ ಡಿಸೈನ್ಸ್ ತೋರಿಸ್ತಾ ಇದ್ದೀನಿ. ಮೊದಲೇದು ಲಕ್ಷ್ಮಿ ಡಿಸೈನ್ ಇದೆ, ಎರಡನೇದು ಫ್ಲವರ್ ಡಿಸೈನ್ ಇದೆ, ಮೂರನೇದು ಫುಲ್ಲು ಪ್ಲೇನ್ ಕೊಟ್ಟಿದ್ದಾರೆ ನೋಡಿ ತಾಳಿ. ಇಲ್ಲಿ ಮೂರು ತಾಳಿ ಡಿಸೈನಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ನೀವು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಆರ್ಡ್ರ್ ಮಾಡಬೇಕಾದ್ರೆ ಕಳಿಸಿ. ಒಂದಕ್ಕಿಂತ ಒಂದು ಸೂಪರ್ ಆಗಿದ್ದಾವೆ ನೋಡ್ಬೋದು. ಇದು ತಾಳಿ ಚೈನ್ ಬಂದುಬಿಟ್ಟು ಬಾಕ್ಸ್ ಡಿಸೈನಲ್ಲಿದೆ ನೋಡ್ಬೋದು. ಮಧ್ಯದಲ್ಲಿ ಒಂದೊಂದು ಕರ್ಮಣಿ ಕೂಡ ಕೊಟ್ಟಿದ್ದಾರೆ, ತುಂಬ ಮುದ್ದಾಗಿ ಕೂಡ ಕಾಣಿಸ್ತಾ ಇದೆ. ಇದ್ರದ್ದ ಇಪ್ಪತ್ತೆಂಟು ಇಂಚಿದೆ. ತಾಳಿ ಸೇರಿದರೆ ಮೂವತ್ತು ಇಂಚ್ ಆಗುತ್ತೆ. ತಾಳಿ ಇಲ್ಲ ಬರೀ ಚೈನ್ ಮಾತ್ರ ಅಂದರೆ ಇಪ್ಪತ್ತೆಂಟು ಇಂಚ್ ಬರುತ್ತೆ. ಹಾಗೆ ಇದ್ರ ಬೆಲೆ ಒಂಬೈನೂರು ರೂಪಾಯಿ ಆಗುತ್ತೆ ನೋಡಿ. ಕ್ವಾಲಿಟಿ ನೋಡೋದಾದ್ರೆ ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕೂಡ ಕಾಣಿಸ್ತಾ ಇದೆ. ನೀವು ಬೇಕಾದರೆ ತಾಳಿ ಅಷ್ಟೇ ಬೇಕಂದ್ರೂ ಕೂಡ ನೀವು ತಾಳಿನೇ ಅಷ್ಟೇ ತೊಗೋಬೋದು. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಾಲ್ಕು ನಂಬರಲ್ಲಿ ಯಾವುದಕ್ಕಾದ್ರೂ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಇವ್ರ ಶಾಪ್ ಇರೋದು ಬೆಂಗಳೂರಲ್ಲಿ. ನಾನು ಸ್ಕ್ರೀನ್ ಮೇಲೆ ಅಡ್ರೆಸ್ ಕೂಡ ಕೊಟ್ಟಿರ್ತೀನಿ, ಒಮ್ಮೆ ವಿಸಿಟ್ ಕೊಡಿ. ಇದು ಸಿಂಗಲ್ ಚೈನ್ ನೋಡ್ರಿ, ಇದ್ರ ಉದ್ದ ಮೂವತ್ತು ಇಂಚ್ ಇರುತ್ತೆ. ಇವಾಗ ಸಿಂಗಲ್ ಚೈನ್ ಮಾಡಿಕೊಂಡು ತಾಳಿ ಚೈನ್ ತುಂಬ ಜನ ಹಾಕ್ಕೊಳ್ತಾ ಇದ್ದಾರೆ ನೋಡಿ, ಅವ್ರಿಗೆ ಇದು ಚೆನ್ನಾಗಿರುತ್ತೆ. ಇಲ್ಲಿ ಎರಡು ಥರ ಡಿಸೈನ್ ಇದ್ದಾವೆ. ಒಂದು ಬಾಕ್ಸ್ ಡಿಸೈನ್ ಕೊಟ್ಟು ಮಧ್ಯದಲ್ಲಿ ಒಂದು ಪೈಪ್ ಕೊಟ್ಟು ಅದಕ್ಕೆ ಗೆರೆ ಹಾಕಿದ್ದಾರೆ ನೋಡ್ಬೋದು. ಡಿಸೈನ್ ಅದೊಂಥರ ಹೊಸದಾಗಿದೆ. ಇನ್ನೊಂದು ನಿಮ್ಗೆ ಗೊತ್ತೇ ಇರುತ್ತೆ ದಶಾವತಾರ ಡಿಸೈನು. ಇದು ಬ್ರ್ಯಾಂಡ್ ಬಂದ್ಬಿಟ್ಟು ರಾಣಿ ಗೋಲ್ಡ್ದವ್ರದ್ದು. ಇದ್ರದ್ದು ಮೂವತ್ತು ಇಂಚ್ ಇರುತ್ತೆ ಬರೋಬ್ಬರಿ. ನೀವು ತಾಳಿ ಅದು ಹಾಕಿಸ್ಕೊಂಡ್ರೆ ಒಂದು ಎರಡು ಇಂಚು ಎಕ್ಸ್ಟ್ರಾ ಆಗ್ಬೋದು. ಇಲ್ಲತ್ತಂದರೆ ನೀವು ಯಾವುದಾದ್ರೂ ಪದಕ ಹಾಕ್ಕೊಂಡು ಕೂಡ ಯೂಸ್ ಮಾಡ್ಕೋಬೋದು. ಇದು ಎರಡು ವರ್ಷ ವ್ಯಾರಂಟಿ ಇರುತ್ತೆ. ರಾಣಿ ಗೋಲ್ಡ್ ಬ್ರ್ಯಾಂಡ್ ಆಗಿರೋದ್ರಿಂದ ಕ್ವಾಲಿಟಿ ಚೆನ್ನಾಗಿರುತ್ತೆ, ಹಾಗಾಗಿ ಒಂದೆರಡು ವರ್ಷ ವ್ಯಾರಂಟಿ ಕೊಡ್ತಾರೆ. ಹಾಗೆ ಇದು ವಾಟರ್ ಪ್ರೂಫ್ ಚೈನ್ ನೋಡ್ರಿ. ಸೋಪ್ ನೀರದು ಹಾಕದೆ ನೀವು ನಾರ್ಮಲ್ ನೀರಿಗೆ ಹಾಕಿದರೆ ಕಲರ್ ಹೋಗೋದಿಲ್ಲ, ನೀವು ಯೂಸ್ ಮಾಡ್ದಂಗಿರುತ್ತೆ. ನೀರಿಗೆ ಹಾಕದೆ ಹೋದರೆ ಒಂದು ಹತ್ತು ವರ್ಷ ಆದರೂ ನಿಮಗೆ ಇದು ಯೂಸ್ ಮಾಡ್ಕೋಬೋದು ನೀವು. ಇದ್ರ ಬೆಲೆ ಹೇಳೋದಾತಂದರೆ ಏಳ್ನೂರ ಐವತ್ತು ರೂಪಾಯಿ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ನಿಮ್ಗೆ ಇಷ್ಟವಾದ ಆಭರಣಗಳನ್ನು ನೀವು ಅದರಲ್ಲೇ ಆರ್ಡರ್ ಮಾಡ್ಬೋದು. ಇದು ಎರಡು ಗ್ರಾಮ್ ಗೋಲ್ಡ್ ಚೋಕರ್ ಸೆಟ್ಟು, ಮುತ್ತಿನ ಚೋಕರ್ ಸೆಟ್ಟು. ಮಧ್ಯದಲ್ಲಿ ಮಾತ್ರ ಒಂದು ಪದಕ ಕೊಟ್ಟಿದ್ದಾರೆ. ಸುತ್ತಲೂ ನೋಡ್ಬೋದು ಒಳ್ಳೆ ಯೂನಿಕ್ ಆಗಿರುವಂಥ ಚೈನ್ ಕೊಟ್ಟಿದ್ದಾರೆ. ಕ್ವಾಲಿಟಿ ನೋಡೋದಾಯ್ತಂದರೆ ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕೂಡ ಕಾಣಿಸ್ತಾ ಇದೆ. ಇದರಲ್ಲಿ ಮಧ್ಯದಲ್ಲಿ ಮಾತ್ರ ಕಲರ್ ಸಿಗುತ್ತೆ, ಸುತ್ತಲೂ ವೈಟ್ ಸ್ಟೋನ್ ಕೊಟ್ಟಿದ್ದಾರೆ. ಒಂದು ಗ್ರೀನ್ ಇದೆ, ಇನ್ನೊಂದು ಡಾರ್ಕ್ ಪರ್ಪಲ್ ಕಲರ್ ಇದೆ, ಅದ್ರ ಸುತ್ತಲೂ ವೈಟ್ ಸ್ಟೋನೇ ಕೊಟ್ಟಿದ್ದಾರೆ. ಇನ್ನೊಂದು ಲೈಟ್ ಪಿಂಕ್ ಇದೆ, ವೈಟ್ ಇದೆ, ಮೆರೂನ್ ಕಲರ್ ಇದೆ. ಅದ್ರ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಇದಕ್ಕೆ ಬ್ಯಾಕಲ್ಲಿ ನಿಮಗೆ ಚೈನ್ ಬೇಕಂದರೆ ಚೈನ್ ಕೊಡ್ತಾರೆ ಫಿನಿಶಿಂಗು, ಇಲ್ಲ ನಮಗೆ ಥ್ರೆಡ್ಡೇ ಬೇಕಂದರೆ ಥ್ರೆಡ್ಡು ಕೂಡ ಕೊಡ್ತಾರೆ. ಹಾಗೆ ನಿಮ್ಗೆ ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಇದ್ರ ಬೆಲೆ ಚೌಕರ್ ಮತ್ತು ಅದ್ರ ಮ್ಯಾಚಿಂಗ್ ಕಿವಿ ಓಲೆಗಳನ್ನು ಸೇರಿಬಿಟ್ಟು ಆರುನೂರ ಐವತ್ತು ರೂಪಾಯಿ ಆಗುತ್ತೆ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ. ಇದು ಹವಳದ ಶಾರ್ಟ್ ನೆಕ್ಲೆಸ್ ನೋಡ್ರಿ, ಏನು ಮಸ್ತಾಗೈತೆ ನೋಡ್ಬೋದು. ಡಿಸೈನ್ ಮಾತ್ರ ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕೂಡ ಹೊಳಿತಾ ಇದೆ. ಇಲ್ಲಿ ಲಕ್ಷ್ಮಿ ಕಾಸು ಕೊಟ್ಟಿದ್ದಾರೆ ನೋಡಿ, ಅದರಲ್ಲಿ ಒಂದು ಪಿಂಕ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ, ತುಂಬ ಮುದ್ದಾಗಿದೆ. ಅದ್ರ ಪಕ್ಕದಲ್ಲೇ ಒಂದೊಂದು ಗ್ರೀನ್ ಕಲರ್ ಮುತ್ತುಗಳನ್ನು ಕೊಡ್ತಾ ಹೋಗಿದ್ದಾರೆ. ಒಂದು ಏಳು ಇಲ್ಲ ಎಂಟು ಗ್ರೀನ್ ಮುತ್ತುಗಳಿದ್ದಾವೆ, ಹಾಗೆ ಏಳು ಕಾಸಿನ ಡಿಸೈನ್ ಇದ್ದಾವೆ. ಸುತ್ತಲೂ ಏನು ಕೊಟ್ಟಿದ್ದಾರೆ ಅಂದರೆ ಸಿಲಿಂಡರ್ ಆಕಾರದಲ್ಲಿರುವಂಥ ಹವಳನ ಕೊಟ್ಟಿದ್ದಾರೆ. ಬ್ಯಾಕಲ್ಲಿ ಫಿನಿಶಿಂಗ್ ಅಂತೆ ಚೈನ್ ಕೂಡ ಕೊಟ್ಟಿದ್ದಾರೆ, ನೀವು ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ. ಲೆಂತು ಇಷ್ಟು ಬರುತ್ತೆ ನೋಡಿ, ಇಲ್ಲಿ ತೋರಿಸ್ತಾ ಇರೋದೆಲ್ಲ ಇಷ್ಟೇ ಬರೋದು. ಇದರಲ್ಲಿ ಕಲರ್ಸ್ ಕೂಡ ಇದ್ದಾವೆ ನೋಡಿ. ನೀವು ಗ್ರೀನ್ ಮಣಿಗಳು ಬೇಡ ನಮಗಂತಂದರೆ ವೈಟ್ ಮುತ್ತುಗಳನ್ನು ಕೂಡ ಹಾಕಿಕೊಡ್ತಾರೆ. ಇದ್ರ ಬೆಲೆ ಎಂಟುನೂರ ಐವತ್ತು ರೂಪಾಯಿ. ಒಂದು ವರ್ಷ ವ್ಯಾರಂಟಿ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದು ಒಂದು ಗ್ರಾಮ್ ಗೋಲ್ಡ್ ಶಾರ್ಟ್ ಚೈನ್ ನೋಡ್ರಿ, ಎಷ್ಟು ಮುದ್ದಾಗಿದೆ. ಇದು ಡಿಸೈನ್ ಬಂದ್ಬಿಟ್ಟು ರೋಪ್ ಡಿಸೈನು. ಇಲ್ಲಿ ಪದಕ ನೋಡೋದಾಯ್ತಂದರೆ ಗಣೇಶನ ಪದಕ ಕೊಟ್ಟಿದ್ದಾರೆ ನೋಡಿ, ತುಂಬ ಚೆನ್ನಾಗಿ ಕೂಡ ಇದೆ ನೋಡ್ಬೋದು. ಪದಕ ನೋಡಿದ್ರೇ ತಗೋಬೇಕನ್ಸುತ್ತೆ, ಗಣೇಶ ಎದ್ದು ಬರೋ ಥರ ಕಾಣಿಸ್ತಾ ಇದೆ. ಹಾಗೆ ಕ್ವಾಲಿಟಿನೂ ತುಂಬ ಚೆನ್ನಾಗಿರುತ್ತೆ. ಇದ್ರ ಬೆಲೆ ನಾನ್ನೂರು ರೂಪಾಯಿ ಆಗುತ್ತೆ. ಹಾಗೆ ಹಾಕ್ಕೊಂಡ್ರೆ ಹೆಂಗೆ ಅನಿಸುತ್ತೆ ಅಂತ ನೋಡಿ. ಇದನ್ನು ಹುಡುಗಿಯರು ಕೂಡ ಹಾಕ್ಕೋಬೋದು, ಹುಡುಗರು ಕೂಡ ಹಾಕ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ. ಎಲ್ಲಾದರೂ ಫಂಕ್ಷನ್ಗೆ ಹೋಗ್ಬೇಕಾದ್ರೆ ಮಕ್ಕಳ ಕೊಳ್ಳಲ್ಲಿ ಬಂಗಾರ ಹಾಕಕ್ಕೆ ಭಯ ಇರ್ತೈತಿ. ಈ ಥರ ನೀವು ಒಂದು ಗ್ರಾಮ್ ಗೋಲ್ಡ್ ತೊಗೊಂಡ್ಬಿಟ್ಟು ಹಾಕೋದ್ರಿಂದ ನಿಮಗೂ ಭಯ ಇರೋದಿಲ್ಲ. ರೇಟು ಕೂಡ ಹೇಳಿದ್ದೀನಿ, ನಾನ್ನೂರು ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದು ನಾಲ್ಕೆಳೆ ಮುತ್ತಿನ ಹಾರ, ಏನು ಮುದ್ದಾಗಿದೆ ನೋಡ್ಬೋದು. ಇದರಲ್ಲಿ ಮೂರು ಕಲರ್ ಇದ್ದಾವೆ, ಗ್ರೀನು, ಆರೆಂಜು ಮತ್ತು ವೈಟ್ ಕಲರ್ ಇದೆ. ಹಾಗೆ ಇನ್ನೊಂದು ನೋಡೋದಾಯ್ತಂದರೆ ಮಧ್ಯದಲ್ಲಿ ಪದಕ ಕೂಡ ಕೊಟ್ಟಿದ್ದಾರೆ. ಇದ್ರ ಉದ್ದ ಬಂದ್ಬಿಟ್ಟು ಮೂವತ್ತೆರಡು ಇಂಚಿದೆ ನೋಡಿ, ನೀವು ಎಷ್ಟನ ಹಾಕ್ಕೋಬೋದು. ಹಾಗೆ ಇದಕ್ಕೆ ಹಿ ಬ್ಯಾಕಲ್ಲಿ ಚೈನ್ ಕೂಡ ಕೊಟ್ಟಿದ್ದಾರೆ, ನೀವು ಎಷ್ಟನ ಯೂಸ್ ಮಾಡ್ಕೋಬೋದು, ಕಡಿಮೆನೂ ಮಾಡ್ಬೋದು, ಜಾಸ್ತಿನೂ ಮಾಡ್ಕೋಬೋದು. ಎಷ್ಟು ಮುದ್ದಾಗಿದೆ ನೋಡ್ಬೋದು. ಇಲ್ಲಿ ಪದಕದ್ದು ನೋಡೋದಾಯ್ತಂದರೆ ನೋಡ್ಬೋದು ನೀವು, ಕಮಲ ಡಿಸೈನ್ ಕೊಟ್ಟಿದ್ದಾರೆ, ಅದರಲ್ಲಿ ಕಲರ್ಸ್ ಕೂಡ ಕೊಟ್ಟಿದ್ದಾರೆ, ಮೆರೂನ್ ಕಲರು. ಅದ್ರ ಮೇಲೆ ಲಕ್ಷ್ಮೀ ದೇವಿ ಕೂತ್ಕೊಂಡಿದ್ದಾಳೆ, ಅದ್ರ ಮೇಲೆ ಛತ್ರಿ ಕೊಟ್ಟಿದ್ದಾರೆ ನೋಡಿ, ಏನು ಮಸ್ತಾಗಿದೆ ನೋಡ್ಬೋದು. ಇದು ಎರಡು ಕಡೆ ಪದಕ ಬರುತ್ತೆ. ಹಾಗೆ ಇದು ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇದ್ರ ಬೆಲೆ ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ. ಇದು ಮೂರು ಗ್ರಾಮ್ ಗೋಲ್ಡ್ ಹವಳದ ಸರ ನೋಡಿ, ತುಂಬ ಸಿಂಪಲ್ಲಾಗಿ ಇಷ್ಟಪಡೋರ್ಗಂತೂ ಮಸ್ತ್ ಇರುತ್ತೆ. ಇದನ್ನು ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೋಬೋದು, ಕತ್ತಿಗೆ ಕೂಡ ಚೌಕರ್ ಥರ ಹಾಕ್ಕೋಬೋದು, ಇಲ್ಲ ಸ್ವಲ್ಪ ಸರದ ಥರ ಇಲ್ಲ ಅಂದರೆ ಸರಾನು ಮಾಡ್ಕೊಳ್ಳೋಕ್ಕೆ ಚೈನ್ ಕೂಡ ಕೊಟ್ಟಿದ್ದಾರೆ. ಬ್ಯಾಕಲ್ಲಿ ಅಡ್ಜಸ್ಟ್ ಮಾಡ್ಕೋಬೋದು ನೀವು ಎಷ್ಟನ ಕೂಡ ಉದ್ದನ. ಹಾಗೆ ಇದ್ರ ಬೆಲೆ ಏಳ್ನೂರು ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಲ್ಲಿ ಮಧ್ಯದಲ್ಲಿ ಒಂದು ದೊಡ್ಡ ಹವಳ ಕೊಟ್ಟಿದ್ದಾರೆ, ಸುತ್ತಲೂ ಈ ಕುಂಬಳಕಾಯಿ ಡಿಸೈನ್ ಕೊಟ್ಟಿದ್ದಾರೆ ನೋಡ್ಬೋದು, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಹವಳದ ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿರುತ್ತೆ, ಹಾಗಾಗಿ ಸ್ವಲ್ಪ ರೇಟು ಕೂಡ ಜಾಸ್ತಿ ಇರುತ್ತೆ. ನಿಮ್ಗೇನಾದರೂ ಇಷ್ಟ ಆಯ್ತಂದರೆ ಇವಾಗಲೇ ಸ್ಕ್ರೀನ್ಶಾಟ್ ಹೊಡ್ಕೊಂಡು ಸ್ಕ್ರೀನ್ ಮೇಲೆ ನಾಲ್ಕು ನಂಬರ್ ಇದೆ ನೋಡಿ, ಆ ನಾಲ್ಕು ನಂಬರಲ್ಲಿ ನೀವು ಯಾವುದಕ್ಕಾದರೂ ಕಳಿಸಿ ನಿಮಗೆ ಇಷ್ಟವಾದ ಆಭರಣಗಳನ್ನು ಆರ್ಡ್ರ್ ಮಾಡಿ. ಹಾಗೆ ನೀವು ಆರ್ಡ್ರ್ ಮಾಡಬೇಕಾದ್ರೆ ಅಡ್ರೆಸ್ಸನ್ನು ಕೂಡ ನೀವು ಕರೆಕ್ಟಾಗಿ ಕೊಡಬೇಕಾಗತ್ತೆ. ಕರೆಕ್ಟಾಗಿ ಕೊಟ್ಟು ಆರ್ಡ್ರ್ ಮಾಡಿ. ಇದು ಕೂಡ ಮೂರು ಗ್ರಾಮ್ ಗೋಲ್ಡ್ ಹವಳದ ಸರ. ಇದು ಕೂಡ ಶಾರ್ಟಾಗಿ ಚೋಕರ್ ಥರ ಹಾಕ್ಕೋಬೋದು. ಇಲ್ಲಿ ಅದ್ರ ಮ್ಯಾಚಿಂಗು ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಇದೊಂಥರ ಡಿಸೈನ್ ಬೇರೆ ಇದೆ. ಇದ್ರ ಬೆಲೆ ಹೇಳೋದಾಯ್ತಂದರೆ ಎಂಟುನೂರ ಐವತ್ತು ರೂಪಾಯಿ ಆಗುತ್ತೆ. ಮ್ಯಾಚಿಂಗ್ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ಹಾಗಾಗಿ ನಿಮಗೆ ಬರೀ ಕಿವಿ ಓಲೆಗಳು ಕೂಡ ಬೇಕಂದರೆ ಆರ್ಡ್ರ್ ಮಾಡ್ಬೋದು. ಬರೀ ಸರ ಮಾತ್ರ ಬೇಕಂದ್ರೂ ಕೂಡ ಆರ್ಡ್ರ್ ಕೂಡ ಮಾಡ್ಬೋದು. ಇಲ್ಲಿ ಮ್ಯಾಚ್ ಮಾಡಿದ್ದಾರೆ ಅಷ್ಟೇ. ಇದು ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನಿಮ್ಗೆ ಇಷ್ಟ ಆಯ್ತಂದರೆ ಬೇಗ ಬೇಗನೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ನ ಬರೀ ವಾಟ್ಸಪ್ಪಲ್ಲಿ ಮಾತ್ರ ನೀವು ಆರ್ಡ್ರ್ ಮಾಡಬೇಕಾಗುತ್ತೆ. ಹಾಗೆ ಇದಕ್ಕೂ ಕೂಡ ಬ್ಯಾಕಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಚೈನ್ ಕೂಡ ಕೊಟ್ಟಿದ್ದಾರೆ ನೋಡಿ. ನೀವು ಲೆಂತ್ ಅಡ್ಜಸ್ಟ್ ಮಾಡಿಬಿಟ್ಟು ಹಾಕ್ಕೋಬೋದು. ಹಾಗೆ ಇಲ್ಲಿ ಕಿವಿ ಓಲೆಗೆ ತಿರ್ಪ ಕೊಟ್ಟಿದ್ದಾರೆ, ಫ್ರೆಶಿಂಗ್ ಕೊಟ್ಟಿಲ್ಲ, ಇದಕ್ಕೆ ತಿರ್ಪ ಕೊಟ್ಟಿದ್ದಾರೆ. ಗೋಲ್ಡ್ಗೆ ಯಾವ ಥರ ಕೊಡ್ತಾರೆ ನೋಡಿ, ಅದೇ ಥರ ಕೊಡ್ತಾರೆ. ಇದರಲ್ಲಿ ಕಿವಿ ಓಲೆಗಳಲ್ಲಿ ಕಲರ್ಸ್ ಕೂಡ ಇದ್ದಾವೆ ನೋಡಿ. ನಿಮ್ಗೆ ಯಾವ ಕಲರ್ ಬೇಕೋ ಅದನ್ನು ನೀವು ಆರ್ಡ್ರ್ ಮಾಡ್ಕೋಬೋದು. ಹಾಗೆ ಬರೀ ಕಿವಿ ಓಲೆಗಳನ್ನು ಕೂಡ ತೊಗೋಬೋದು. ಇಷ್ಟ ಆಯ್ತಂದರೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಇದು ಎರಡು ಗ್ರಾಮ್ ಗೋಲ್ಡ್ ನೆಕ್ಲೆಸ್ ನೋಡ್ರಿ. ಇಲ್ಲಿ ಬರೀ ಸ್ಟೋನ್ ಮಾತ್ರ ಬಳಸಿದ್ರೆ ತುಂಬ ಚೆನ್ನಾಗಿ ಕೂಡ ಇದೆ ನೋಡ್ಬೋದು. ಅದ್ರ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಪದಕ ಯಾವ ಥರ ಇರುತ್ತೆ ನೋಡಿ, ಅದೇ ಥರ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಎಷ್ಟು ಚೆನ್ನಾಗಿದೆ ನೋಡ್ಬೋದು. ಯಾವುದಾದ್ರೂ ಫಂಕ್ಷನ್ ಹಾಕೊಂಡು ಹೋದರೆ ಡೈಮಂಡ್ ಥರ ಹೊಳಿತಾ ಇರುತ್ತೆ. ಹಾಗೆ ಇಲ್ಲಿ ಪದಕಕ್ಕೆ ಮುತ್ತುಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ, ಏನು ಮಸ್ತ್ ಐತೆ ಅಂತ ಹೇಳ್ಬಿಟ್ಟು. ಬ್ಯಾಕಲ್ಲಿ ನಿಮಗೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಚೈನ್ ಕೂಡ ಕೊಡ್ತಾರೆ. ಅದಕ್ಕೇನು ಎಕ್ಸ್ಟ್ರಾ ಚಾರ್ಜಸ್ ಇರೋದಿಲ್ಲ, ಅವರೇ ಹಾಕಿ ಕೊಡ್ತಾರೆ. ನಿಮಗೆ ಬೇಡ ನಮಗೆ ಚೈನು, ಬರೀ ದಾರ ಬೇಕಂದ್ರೂ ಕೂಡ ದಾರ ಹಾಕಿ ಕೊಡ್ತಾರೆ. ಇದ್ರ ಬೆಲೆ ಆರುನೂರ ಐವತ್ತು ರೂಪಾಯಿ ಆಗುತ್ತೆ. ನೆಕ್ಲೆಸ್ಸು ಮತ್ತು ಕಿವಿ ಓಲೆಗಳು ಸೇರಿಬಿಟ್ಟು ಆರುನೂರ ಐವತ್ತು ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದು ಟೂ ಇನ್ ಒನ್ ಕಿವಿ ಓಲೆಗಳು ನೋಡ್ರಿ. ಇಲ್ಲಿ ಎರಡು ಥರ ನೀವು ಯೂಸ್ ಮಾಡ್ಕೋಬೋದು. ಹಾಗೆ ಇದೊಂಥರ ಕ್ರೀಮಿಶ್ ಕಲರಲ್ಲಿದೆ, ತುಂಬ ಮುದ್ದಾಗಿ ಕೂಡ ಇದೆ ನೋಡ್ಬೋದು. ಮಧ್ಯದಲ್ಲಿ ಫ್ಲವರ್ ಕೊಟ್ಟಿದ್ದಾರೆ ಡಿಸೈನ್. ನೀವು ಅದು ಬೇಡ ಅಂದರೆ ಇಲ್ಲಿ ಪಿಕಾಕ್ ಡಿಸೈನ್ ಇದೆ ನೋಡಿ, ಆ ಡಿಸೈನು ಕೂಡ ನೀವು ಹಾಕ್ಕೋಬೋದು. ಇದು ತಿರ್ಪ ಕೊಟ್ಟಿರಲ್ಲ ಇದಕ್ಕೆ, ಇದಕ್ಕೆ ಫ್ರೆಶಿಂಗ್ ಮಾತ್ರ ಇರುತ್ತೆ ನೋಡಿ. ಆ ಫ್ರೆಶಿಂಗ್ನ ನೀವು ತೆಗೆದ್ಬಿಟ್ಟು ಯೂಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ಸಿಂಪಲ್ಲಾಗಿ ಇಷ್ಟಪಡೋರು ಈ ಥರ ಹಾಕ್ಕೋಬೋದು. ಇಲ್ಲ ನಮಗೆ ಸ್ವಲ್ಪ ಗ್ರ್ಯಾಂಡ್ ಆಗಿರಲಿ ಅಂತ ಸ್ಟೋನು ಕೆಳಗಡೆ ಇರುವಂಥ ಪ್ಲೇಟ್ ಕೂಡ ನೀವು ಹಾಕ್ಕೋಬೋದು. ಇದು ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಹಾಗೆ ಇದ್ರ ಬೆಲೆ ಹೇಳೋದಾತಂದರೆ ನಾನ್ನೂರು ರೂಪಾಯಿ ಆಗುತ್ತೆ ನೋಡಿ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಇವಾಗ ತಾನೇ ಮಾರ್ಕೆಟಿಗೆ ಟ್ರೆಂಡ್ ಆಗಿ ಬಂದಿರುವಂಥ ಇದು ಜೇಡಾ ಸೆಟ್ಟು ನೋಡ್ರಿ, ಏನು ಮಸ್ತಾಗೈತೆ ಅಂತ ಹೇಳ್ಬಿಟ್ಟು. ಇಲ್ಲಿ ಅನು ಅಕ್ಕ ಹಾಕ್ಕೊಂಡಿದ್ದಾಳೆ ನೋಡ್ರಿ. ಅನು ಅಕ್ಕಗಂತೂ ಮಸ್ತ್ ಕಾಣಾಕುಂತೈತೆ, ಹಾಗೆ ದೃಷ್ಟಿ ಆಗುತ್ತೆ. ಹಾಗೆ ಮಧ್ಯದಲ್ಲಿ ಜೇಡಾ ಸೆಟ್ಟಿಗೆ ಒಂದೊಂದು ಗೋಲ್ಡ್ ಮಣಿಗಳನ್ನು ಕೂಡ ಯೂಸ್ ಮಾಡಿದ್ದಾರೆ. ಈ ಅನು ಅಕ್ಕ ತಾಳಿ ಚೈನ್ದಲ್ಲಿ ಹಾಕಿದ್ದಾಳೆ ನೋಡ್ರಿ, ಏನು ಮಸ್ತಾಗಿ ಕಾಣಿಸ್ತಾ ಇದೆ. ನಾವು ಯಾವುದಾದ್ರೂ ಫಂಕ್ಷನ್ಗದು ಹೋದರೆ ತುಂಬ ಜನ ಕೇಳ್ತಾರೆ, ಇದೇನು ಗೋಲ್ಡಲ್ಲಿ ಮಾಡಿಸಿರೋದಾ ಅಂತೇಳ್ಬಿಟ್ಟು. ಆ ಥರ ಇಲ್ಲಿ ಹೊಳಿತಾ ಇದೆ. ಆ ಪದಕದಲ್ಲಿ ಒಂದೊಂದು ಥರ ಡಿಸೈನ್ ಇದ್ದಾವೆ. ಕಳಸ ಡಿಸೈನ್ ಕೊಟ್ಟಿದ್ದಾರೆ, ಲಕ್ಷ್ಮೀ ದೇವಿ ಡಿಸೈನ್ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಮುದ್ದಾಗಿದೆ. ಇದ್ರ ಬೆಲೆ ಏಳ್ನೂರ ಐವತ್ತು ರೂಪಾಯಿ.
ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಇವತ್ತು ನಾನು ತೋರಿಸಿರುವಂಥ ಒಂದು ಗ್ರಾಮ್ ಗೋಲ್ಡ್ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಇದೇ ಥರ ಮತ್ತೊಂದಿಷ್ಟು ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಸಿಗ್ತೇನೆ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. ಹಾಗೆ ಇದೇ ಥರ ಆಭರಣಗಳಿಗಾಗಿ ಅಮೃತ ಅಡುಗೆ ಮನೆ ಚಾನಲ್ನ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡ್ರಿ. Thank you for watching.